ಪಾಡ್ದವ ಸ್ವಾಮಿ, ಹೇಳಿ ಸ್ವಾಮಿ. ಕದನವು ಬೇಡವುದೇ ಏ ದೇವಾ, ಕದನವು ಬೇಡವುದೇ. ಕಾಲದ ಕೈ ಒಂದು ಅಸಮತ ಎನಗೆ, ಕಾಲದ ಕೈ ಒಂದು ಅಸಮತ ಎನಗೆ, ಪಾಲಿಸಬೇಕೆಂದು ಬೇಡುವೆ ದೇವಾ.
ತಮಿಳುನಾಡಿನ ಹೊಸೂರಿನ ಶಾಸಕ ಪ್ರಕಾಶ್ ರವರು ಕನ್ನಡದ ನಾಟಕವೊಂದರ ತುಣುಕನ ಅರಿಬಿಟ್ಟಿದ್ದಾರೆ. ಇದು ಎಲ್ ವೈರಲ್ ಆಗ್ತಿದೆ, ಎಲ್ಲರ ಮೆಚ್ಚುಗೆಗೂ ಕೂಡ ಪಾತ್ರವಾಗಿದೆ. ಭಾಷೆಯ ವಿಚಾರದಲ್ಲಿ ಯಾವಾಗಲೂ ಕೂಡ ತಮಿಳುನಾಡು ಮತ್ತು karnataka ದ ನಡುವೆ ಒಂದಷ್ಟು ತಿಕ್ಕಾಟ ಇರುತ್ತೆ. ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ತಮಿಳುನಾಡು ಮತ್ತು karnataka ದಲ್ಲಿ ಹೆಚ್ಚಿನ ಸೌಹಾರ್ದತೆ ಮೂಡ್ತಾ ಇದೆ. karnataka ಕ್ಕೆ ಹೊಂದಿಕೊಂಡಿರುವಂತಹ ಗಡಿಯಲ್ಲಿರುವಂತಹ ಹೊಸೂರು ಶಾಸಕರಾಗಿರುವಂತಹ ಪ್ರಕಾಶ್ ಅವರು ಅಪ್ಪಟ ಕನ್ನಡಿಗರು. ಇವರು ಇವರು ಕನ್ನಡದ ಹಾಡನ್ನ ಹಾಡುವ ಮೂಲಕ ತಮಿಳುನಾಡಿನಲ್ಲೂ ಕೂಡ ಜನಪ್ರಿಯತೆಯನ್ನು ಗಳಿಸಿಕೊಂಡಿದ್ದಾರೆ ಮತ್ತು ಸೌಹಾರ್ದತೆಯನ್ನು ಕೂಡ ಹೆಚ್ಚಿಸಿದಂತಾಗುತ್ತದೆ. ಇದು ಬೆಳಗಾವಿಯಲ್ಲಿ ಪದೇ ಪದೇ ಎಂ ಇ ಎಸ್ ನ ಪುಂಡರು ಮಾಡುವಂತಹ ಆ ಪುಂಡಾಟಿಕೆಗೆ ಈ ರೀತಿಯಾದಂತಹ ಸೌಹಾರ್ದತೆಯನ್ನು ತೋರಿಸುವಂತ ಇಂತಹ ಶಾಸಕರ ಬಗ್ಗೆ ಎಲ್ಲೆಡೆಯೂ ಕೂಡ ಮೆಚ್ಚುಗೆ ವ್ಯಕ್ತವಾಗ್ತಿದೆ. karnataka ದಲ್ಲೇ ಶಾಸಕರಾಗಿ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲೆಲ್ಲಿ ಮರಾಠಿಗಿರ್ತಾರೋ ಅಲ್ಲಿ ಮರಾಠಿ ಭಾಷೆಯಲ್ಲಿ ಮಾತನಾಡಿ ಅವರನ್ನ ಆಕರ್ಷಿಸುವುದಕ್ಕೆ ಪ್ರಯತ್ನಿಸ್ತಾರೆ. ಆದ್ರೆ ತಮಿಳುನಾಡಿನ ಶಾಸಕರು ಕನ್ನಡದ ಹಾಡನ್ನ ಹಾಡಿ ಈ ಒಂದು ಭಾಷೆಯ ಬಗ್ಗೆ ಅವರ ಅಭಿಮಾನವನ್ನ ತೋರಿಸಿರೋದು ಇದು ಎಲ್ಲರ ಮೆಚ್ಚುಗೆಗೆ. ಇದು ಪ್ರಕಾಶ್ ಅವರ ಈ ಒಂದು ತುಣುಕು ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತವರಿಗೆ ಮಾದರಿ ಆಗ್ಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ಕಾಲದ ಕೈ ಒಂದು ಅಸಮತ ಎನಗೆ, ಕಾಲದ ಕೈ ಒಂದು ಅಸಮತ ಎನಗೆ, ಪಾಲಿಸಬೇಕೆಂದು ಬೇಡುವೆ ದೇವಾ, ಪಾಲಿಸಬೇಕೆಂದು ಬೇಡುವೆ ದೇವಾ, ಕದನವು ಬೇಡವುದೇ ಏ ದೇವಾ, ಕದನವು ಬೇಡವುದೇ. ಸಂಧಿಯಿಂದಲೇ ರಾಜ್ಯವ ಪಡೆಯುವ, ಸಂಧಿಯಿಂದಲೇ ರಾಜ್ಯವ ಪಡೆಯುವ, ಸಂಧಿಯಿಂದಲೇ ರಾಜ್ಯವ ಪಡೆಯುವ ಅಂದವ ಮಾಡೆಂದು ಬೇಡುವೆ ದೇವ, ಅಂದವ ಮಾಡೆಂದು ಬೇಡುವೆ ದೇವ, ಕದನವು ಬೇಡವುದೇ ಏ ದೇವ, ಕದನವು ಬೇಡವುದೇ. ಕೃಷ್ಣ ಕೃಷ್ಣ ಕೃಷ್ಣ.
సూపర్ సూపర్ అన్న. ఈ యొక్క కార్యక్రమానికి ఎంతగో మా ఇక్కడ ఒక సంక్రాంతి పండుగకి.